ನೋಡ್ಬೋದು, ಚಿಕನ್ 65 ರೆಡಿ ಇದೆ. ಎಷ್ಟು ಗರಿ ಗರಿಯಾಗಿದೆ ನೋಡಿ. ಸೊ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನೋಡಿ, ಈ ಕ್ರಿಸ್ಪಿನೆಸ್ ನೋಡಿ ಹೇಗಿದೆ ಅಂತ ಹೇಳಿ ನೋಡಿದ್ರಾ? ಸೊ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನನಗೆ ಈ ಥರ ಪುಡಿ ಪುಡಿ ತುಂಬ ಇಷ್ಟ, ಚೆನ್ನಾಗಿದೆ. ಹಾಗೆ ನೀವು ಟ್ರೈ ಮಾಡೋದನ್ನ ಮರಿಬೇಡಿ. Thank you. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಚಿಕನ್ 65ನ ಮಾಡ್ಕೊಂಬಿಡೋಣ. ಆಲ್ರೆಡಿ ನಾನು ಚಿಕನ್ ಸಾರನ್ನ ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಇದು ಎರಡು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಅಮ್ಮ ಮಾಡಿದ್ರು, ನೋಡ್ಬೋದು, ಗ್ರೀನ್ ಮಸಾಲೆ. ಸೊ ಮರಿದಿರ ಈ ವಿಡಿಯೋನ ನೋಡಿ. ಚಿಕನ್ ಸಾರು ರೆಡಿ ಆಗ್ತಾ ಇದೆ. ಚಿಕನ್ ಸಾರಿಗೆ ಸೈಡ್ ಡಿಶ್ಗೆ ಈಗ ನಾನು ಚಿಕನ್ ಕಬಾಬ್ 65ನ ಮಾಡ್ತಾ ಇದ್ದೀನಿ. ಹಾಗಾಗಿ ಹಾಚಿದ್ದು ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕಾಯಿತು, ಬಟ್ ಇದು ಸಾಕಾಗಲ್ಲ, ಇನ್ನೊಂದು ಸ್ವಲ್ಪ ಹಾಕೋಣ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಒಂದು ಪೂರ್ತಿ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಹಾಗೆ ಇನ್ನೊಂದು ಅರ್ಧ ಹಾಕೊಂಬಿಡೋಣ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು. ಖಾರ ಹಾಕ್ತಿಲ್ಲ, ಖಾರ ಇದರಲ್ಲೇ ಇರುತ್ತೆ. ಹಾಗಾಗಿ ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕೋಣ. ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ತೀನಿ, ಯಾಕಂದರೆ ಎಣ್ಣೆಯಲ್ಲಿ ಮಸಾಲೆ ಹಾಗೆ ಬಿಡುತ್ತೆ ಇದು ಒಂದು ಸ್ವಲ್ಪ, ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ನ ಹಾಕಿದ್ದೀನಿ. ಹಾಗೆ ಗರಿ ಗರಿಯಾಗಿ ಬರುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಬಿಡೋಣ, ಸ್ವಲ್ಪ ನೀರು ಹಾಕ್ತೀನಿ, ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇರಲಿ ನೋಡಿ, ಚಿಕನ್ಗೆ ಚೆನ್ನಾಗಿ ಮಸಾಲೆ ಹಿಡಿಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ನಾನು ಮೊಟ್ಟೆ ಏನೂ ಹಾಕಲಿಲ್ಲ, ಬರೀ ಇಷ್ಟೇ ಹಾಕಿರೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ನೋಡಿ, ಮಸಾಲೆ ರೆಡಿ ಆಯಿತು ಚಿಕನ್ 65ಗೆ. ಇದು ಸಾಕು ಅನ್ಕೊತೀನಿ, ಮಸಾಲೆ ಬೇಡ, ತುಂಬಾ ಹಾಕಿದ್ರೆ ಇದಾಗುತ್ತೆ. ಇಷ್ಟೇ ನಾನು ಮಸಾಲೆ ಹಾಕಿರೋದೀಗ. ನೋಡ್ಬೋದು, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಸಾರು ರೆಡಿ ಆಯಿತು. ಬಿಸಿ ಇದೆ ಸಾರು, ಸಾರು ರೆಡಿ. ಹಾಗೆ ಇಲ್ಲಿ ಮುದ್ದೆ ಮಾಡ್ತಾ ಇದ್ದೀನಿ, ನೋಡ್ತೀರಾ? ನೋಡಿ, ಮುದ್ದೆನೂ ರೆಡಿ ಆಗ್ತಿದೆ. ಹಾಗೆ ಈಗ ಬಾಣಲೆ ಇಟ್ಟಿದ್ದೀನಿ. ಚಿಕನ್ ಚೆನ್ನಾಗಿ ನೆಂದಿದೆ, ನೋಡ್ಬೋದು. ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಈಗ ನಾವು ಫ್ರೈ ಮಾಡ್ಕೊಂಬಿಡೋಣ. ಲೆಗ್ ಪೀಸ್ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಂಬಿಡೋಣ, ಗರಿ ಗರಿ ಆಗೋ ತನಕ. ನೋಡ್ಬೋದು, ಈಗ ಒಂದೆರಡು ನಿಮಿಷ ಆಯಿತು. ಈ ರೀತಿ ಟರ್ನ್ ಮಾಡ್ಕೊಂಬಿಡೋಣ. ನೋಡ್ಬೋದು, ಸ್ವಲ್ಪ ಮಸಾಲೆ ಬಿಡ್ತಾ ಇದೆ. ನಾನು ಯಾವಾಗಲೂ ಈ ಮಸಾಲೆನ ಟ್ರೈ ಮಾಡುವಾಗ ಹೀಗೆ ಆಗುತ್ತೆ, ಈ ರೀತಿ ಮಸಾಲೆ ಬಿಟ್ಬಿಡುತ್ತೆ ಸ್ವಲ್ಪ ಸ್ವಲ್ಪ. ಹಾಗಾಗಿ ಇನ್ನೊಂದು ಟ್ರಿಕ್ಸು ಮಾಡೋಣ. ಈಗ ಉಳಿದಿದ್ದ ಕಬಾಬ್ಗೆ ಸ್ವಲ್ಪ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಕಡಲೆ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡೋಣ, ನೋಡೋಣ. ಆಮೇಲೇನೂ ಈ ಥರ ಮಸಾಲೆ ಬಿಡುತ್ತಾ ಏನಂತ ನೋಡೋಣ. ಆ್ಯಕ್ಚುಲಿ ಇದು ಆಚೆ ಚಿಕನ್ 65 ಮಸಾಲಾನ ನಾನು ಯಾವಾಗ ಯೂಸ್ ಮಾಡಿದ್ರೂ ಹೀಗೇ ಆಗುತ್ತೆ ಇರಿ. ಸೊ ನಿಮಗೂ ಈ ರೀತಿ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಚಿಕನ್ ಆ್ಯಕ್ಚುಲಿ ಒಂದು ಸ್ವಲ್ಪ ಹಾಗೆ ಈ ರೀತಿ ಮಸಾಲೆ ಬಿಟ್ಟರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಬರೀ ಮಾಂಸ ಮಾಂಸ ಇರುತ್ತೆ, ಅದ್ರ ಮೇಲೆ ಕೋಟಿಂಗೇ ಇರೋದಿಲ್ಲ. ಮಾಂಸ ಇದು ಮಾಂಸದ ಮೇಲೆ ಮಸಾಲೆ ಕೋಟಿಂಗ್ ಇರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಮಸಾಲೆ ಹಿಡಿಬೇಕು. ನಾನು ಹಾಗೂ ಒಂದು ಸ್ವಲ್ಪ ಅದಕ್ಕೋಸ್ಕರನೇ ಕಾರ್ನ್ಫ್ಲವರು ಹಾಕಿದ್ದೆ, ಆದ್ರೂ ಮಸಾಲೆ ಬಿಟ್ಟೈತೆ. ಈಗ ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ, ನೋಡೋಣ.
ಈಗ ಆಗಿದೆ, ಇದನ್ನು ತೆಗಿತಿದ್ದೀನಿ ನೋಡಿ. ಈಗ ಒಂದು ಸ್ವಲ್ಪ ಮಸಾಲೆ ಹಿಡ್ದಿದೆ, ಆದರೂ ಇನ್ನೊಂದು ಸ್ವಲ್ಪ ಹಿಡ್ದಿದ್ರೆ ಚೆನ್ನಾಗಿರ್ತಿತ್ತು. ಒಂದು ಸ್ವಲ್ಪ ನೋಡಿ ಮಸಾಲೆ ಎಲ್ಲ ಯಾವ ರೀತಿ ಬಿಟ್ಟಿದೆ ಅಂತ ಹೇಳಿ ನೋಡಿದ್ರಾ? ನೋಡಿ, ಈ ರೀತಿ ಮಸಾಲೆ ಬಿಟ್ಬಿಟ್ಟಿದೆ. ಹಾಗಾಗಿ ನಾನು ಇನ್ನು ಉಳಿದಿದ್ದೊಂದು ಸ್ವಲ್ಪ ಚಿಕನಿಗೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿದ್ದೀನಿ. ಇವಾಗ ಅದು ಯಾವ ಥರ ಬರುತ್ತೆ ನೋಡೋಣ. ಈಗ ಇದು ಚೆನ್ನಾಗಿ ಡೀಪ್ ಫ್ರೈ ಆಗಲಿ. ನೋಡ್ಬೋದು, ಮುದ್ದೆ ಬಿಸಿ ಬಿಸಿ ಚಿಕನ್ ಸಾರಿಗೆ.
ಕಣ್ಣು ವರ್ಕೌಟ್ ಆಗ್ತೈತಾ?
ಸಾರು, ಚಿಕನ್ ಸಾರು ಕಾಂಬಿನೇಷನ್ ಸಖತ್ತಾಗಿರುತ್ತೆ ಮಾತ್ರ. ತಿಂತಾ ಇದ್ರೆ ಹಾಗೇ ಕಳೆದೋಗ್ಬಿಡ್ತೀರ ಬಿಸಿ ಬಿಸಿ ಮುದ್ದೆ ಜೊತೆ ಸಾರನ್ನ. ಸೊ ಈಗ ಟರ್ನ್ ಮಾಡ್ಕೊಂಬಿಡೋಣ. ಒಂದೆರಡು ನಿಮಿಷ ಆಯಿತು. ಹಾಕಿದ ತಕ್ಷಣ ಈ ರೀತಿ ಟರ್ನ್ ಮಾಡೋಕ್ಕೆ ಹೋಗಬೇಡಿ, ಆಗ ಮಸಾಲೆ ಬಿಟ್ಬಿಡುತ್ತೆ. ನೋಡಿ, ಈಗ ಕಡಲೆ ಹಿಟ್ಟು ಹಾಕಿದ್ವಲ್ಲ, ಚೆನ್ನಾಗಿ ಬಂದಿದೆ, ಮಸಾಲೆ ಚೆನ್ನಾಗಿ ಹಿಡಿದಿದೆ. ನೋಡ್ಬೋದು, ಎಲ್ಲ ಟರ್ನ್ ಮಾಡಾಗಿದೆ. ಇನ್ನೂ ಒಂದು ಸೈಡೂ ಚೆನ್ನಾಗೆ ಬೇಯಲಿ. ಒಂದು 2 ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ, ಒಂದು 2 ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡಾಗ ಹಿಟ್ಟು ಚೆಂದ ಅಂಟಿರುತ್ತೆ ಮಸಾಲೆ ಮಾಂಸಕ್ಕೆ. ಆಗ ತಿನ್ನುವಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಮಾಡ್ಕೊಳ್ಳಿ. ಸೊ ಒಂದೆರಡು ಸ್ಪೂನ್ ಕಡಲೆ ಹಿಟ್ಟು ಹಾಕಿಬಿಡಿ, ಮೊದಲೇ ಹಾಕಿ ಚೆಂದ ಮಿಕ್ಸ್ ಮಾಡಿ ಇಟ್ಬಿಡಿ. ಆಗ ಮಸಾಲೆ ಹರಡೋದಿಲ್ಲ, ಇಲ್ಲ ಅಂದರೆ ಮಸಾಲೆ ಎಲ್ಲ ಹರಡ್ಬಿಡುತ್ತೆ ಹಾಗೆ. ಸೊ ಆಗಲೇ ನಾನು ಫಸ್ಟ್ ಒಂದು ರೌಂಡಲ್ಲಿ ನಾನು ಕಬಾಬ್ ಹಾಕಿದ್ನಲ್ಲ, ಆಗ ನೀವೇ ನೋಡಿದ್ರಲ್ಲ ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಟಿಪ್ಸ್ನ ನೆನಪಲ್ಲಿ ಇಟ್ಕೊಳ್ಳಿ. ನೋಡ್ಬೋದು ಚಿಕನ್ 65 ರೆಡಿ. ಸೊ ಮಸಾಲೆ ಸಖತ್ತಾಗಿ ಹಿಡ್ದಿದೆ, ಗರಿ ಗರಿನೂ ಆಗಿದೆ. ಆ್ಯಕ್ಚುಲಿ ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೀನಿ, ಒಂದು ಕೈಲಿ ಎತ್ತುತ್ತಾ ಇದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ ಇದು ಎತ್ತೋದಕ್ಕೆ. ಸೊ ವೀಡಿಯೋ ಮಾಡೋರು ಒಂದು ಸ್ವಲ್ಪ ಆ ಕಡೆ ಹೋದರು, ಊಟ ಮಾಡ್ತಾ ಇದ್ದಾರೆ ವೀಡಿಯೋ ಮಾಡೋರು. ಸೊ ನಾನೇ ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಒಂದು ಕೈಲಿ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಗರಿ ಗರಿ ಇದೆ ಅಂತ ಹೇಳಿ. ಈಗ ಇನ್ನೊಬ್ರು ಬಂದರು, ಅವ್ರ ಹತ್ರ ವೀಡಿಯೋ ಮಾಡಿಸ್ತಾ ಇದ್ದೀನಿ. ಸೊ ಇವಾಗ ನಾನೇ ಎತ್ತಾ ಇದ್ದೀನಿ ನೋಡಿ, ಎಷ್ಟು ಗರಿ ಗರಿ ಇದೆ ನೋಡಿ. ನೋಡಿ ಸಖತ್ತಾಗಿದೆ. ಓಕೆ, ಒಂದು ರೌಂಡ್ ಎತ್ತಾಯಿತು. ಟೋಟಲ್ 2 ರೌಂಡ್ ಆಯಿತು, ಇದು ಮೂರನೇ ರೌಂಡ್ ಹಾಕ್ತಾ ಇದ್ದೀನಿ. ಫುಲ್ಲು ಈ ರೀತಿ ಮಾಡಿ ಸಕ್ಕತ್ತಾಗಿ ಬರುತ್ತೆ ಮಾತ್ರ. ನೋಡಿ ಗರಿ ಗರಿಯಾಗಿರೋ ಚಿಕನ್ 65 ರೆಡಿ ಇದೆ. ಸೊ ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತ ಹೇಳಿ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye. ನೋಡ್ಬೋದು ಚಿಕನ್ 65 ರೆಡಿ ಇದೆ. ಎಷ್ಟು ಗರಿ ಗರಿಯಾಗಿದೆ ನೋಡಿ. ಸೊ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನೋಡಿ ಈ ಕ್ರಿಸ್ಪಿನೆಸ್ ನೋಡಿ ಹೇಗಿದೆ ಅಂತ ಹೇಳಿ ನೋಡಿದ್ರಾ? ಸೊ ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನನಗೆ ಈ ಥರ ಪುಡಿ ಪುಡಿ ತುಂಬ ಇಷ್ಟ, ಚೆನ್ನಾಗಿದೆ. ಹಾಗೆ ನೀವು ಟ್ರೈ ಮಾಡೋದನ್ನ ಮರಿಬೇಡಿ. Thank you.